ನಮಸ್ಕಾರ ಬೆಂಗಳೂರಿನ ಎಲ್ಲ ಪ್ರಜ್ಞಾವಂತ ನಾಗರಿಕರೇ, ಬೇಸಿಗೆ ರಜೆಗಳು ಹತ್ತಿರವಾಗುತ್ತಿವೆ. ಈ ಸಮಯದಲ್ಲಿ ನಿಮ್ಮಲ್ಲಿನ ಬಹಳಷ್ಟು ಜನ ಪ್ರವಾಸ, ಮದುವೆ ಇತ್ಯಾದಿ ಕಾರಣಗಳಿಗೆ ಹೊರ ಊರುಗಳಿಗೆ ಹೋಗಲು ಸಿದ್ಧವಾಗುತ್ತಿರಬಹುದು. ನಿಮ್ಮ ಸ್ವಂತ ಊರುಗಳಿಗೆ ತೆರಳಿ ನಿಮ್ಮ ಹತ್ತಿರದವರ, ಒಡಹುಟ್ಟಿದವರ ಜೊತೆ ಸೇರಿ ವಿರಾಮದಾಯಕ ಕಾಲ ಕಳೆಯಲು ಕೂಡ ಇದು ಸೂಕ್ತ ಸಮಯ. ಆದರೆ ಈ ಸಂದರ್ಭದಲ್ಲಿ ನಿಮ್ಮ ಮನೆ ಸುರಕ್ಷತೆಯನ್ನು ಮರೆಯಬೇಡಿ. ನೀವು ಪ್ರವಾಸಕ್ಕೆ ತೆರಳುವ ಮೊದಲು ನಿಮ್ಮ ಮನೆ ಸುರಕ್ಷಿತವಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ನೀವು ಒಂದು ದಿನಕ್ಕಿಂತ ಹೆಚ್ಚು ಕಾಲ ಹೊರಗಡೆ ಹೋಗುತ್ತಿದ್ದರೆ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಯನ್ನು ಸಂಪರ್ಕಿಸಿ ಮಾಹಿತಿ ನೀಡಿ. ಇದರಿಂದ ಪೊಲೀಸರು ನಿಮ್ಮ ಮನೆಯ ಬಗ್ಗೆ ನಿಗಾ ಇಡಲು ಸಹಾಯವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಕೆಲವು ಮುನ್ನೆಚ್ಚರಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇವೆ. ನೀವು ಹೊರ ಹೋಗುವಾಗ ನಿಮ್ಮ ಮನೆಯ ಕಿಟಕಿ, ಬಾಗಿಲು ಮತ್ತು ಗೇಟ್ಗಳನ್ನು ಲಾಕ್ ಮಾಡಿ. ಯಾವುದೇ ಬಿಡಿ ಕೀಗಳನ್ನು ಹೊರಗೆ ಬಚ್ಚಿಡಬೇಡಿ. ಕಳ್ಳರಿಗೆ ಎಲ್ಲಿ ನೋಡಬೇಕೆಂದು ತಿಳಿದಿದೆ. ನಿಮ್ಮಲ್ಲಿ ಸಿ ಸಿ ಟಿ ವಿ ಕ್ಯಾಮೆರಾಗಳು ಇದ್ದರೆ ಅವು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿವೆಯೇ ಮತ್ತು ಮನೆಯ ಆಯಕಟ್ಟಿನ ಸ್ಥಳಗಳ ಮೇಲೆ ನಿಗಾ ವಹಿಸಿವೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಸಾಮಾಜಿಕ ಜಾಲತಾಣಗಳ ಬಗ್ಗೆಯೂ ಎಚ್ಚರಿಕೆಯಿಂದಿರಿ. ನೀವು ಹಿಂತಿರುಗುವವರೆಗೆ ನಿಮ್ಮ ರಜೆಯ ರೂಪುರೇಷೆಗಳು ಅಥವಾ ಪ್ರಯಾಣದ ದಿನಾಂಕಗಳನ್ನು ಜಾಲತಾಣಗಳಲ್ಲಿ ಪೋಸ್ಟ್ ಮಾಡುವುದನ್ನು ತಪ್ಪಿಸಿ. ಈ ಪೋಸ್ಟ್ಗಳನ್ನು ಯಾರು ನೋಡುತ್ತಾರೆ ಎಂದು ಹೇಳಲು ಆಗುವುದಿಲ್ಲ. ನಿಮ್ಮ ಮನೆಯ ಬೀಗ ಮತ್ತು ಚಿಲಕಗಳನ್ನು ಪರಿಶೀಲಿಸಿ. ಒಳಗೆ ಬರಲು ಸುಲಭ ಮಾರ್ಗವಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ನೀವು ಹಳೆ ಕಾಲದ ಬೀಗವನ್ನು ಬಳಸುತ್ತಿದ್ದರೆ ಹೆಚ್ಚು ಸುರಕ್ಷಿತವಾದ ಬೀಗಕ್ಕೆ ಅಪ್ಗ್ರೇಡ್ ಮಾಡುವುದನ್ನು ಪರಿಗಣಿಸಿ. ಹೊರಡುವ ಮೊದಲು ಯಾವಾಗಲೂ ನಿಮ್ಮ ಮನೆಯ ಬಾಗಿಲನ್ನು ಲಾಕ್ ಮಾಡಿ. ಆದರೆ ಹೊರಭಾಗದಲ್ಲಿ ಗೋಚರಿಸುವ ಬೀಗಗಳನ್ನು ಬಳಸುವುದನ್ನು ತಪ್ಪಿಸಿ. ಮುಖ್ಯ ಗೇಟನ್ನು ಹೊರಗಿನಿಂದ ಲಾಕ್ ಮಾಡಬೇಡಿ, ಏಕೆಂದರೆ ಅದು ಮನೆಯಲ್ಲಿ ಯಾರೂ ಇಲ್ಲ ಎಂದು ಸೂಚಿಸುತ್ತದೆ. ಮನೆಯ ಹೊರಗೆ ವೃತ್ತಪತ್ರಿಕೆಗಳು ಅಥವಾ ಹಾಲಿನ ಪ್ಯಾಕೆಟ್ಗಳು ಸಂಗ್ರಹವಾಗಲು ಬಿಡಬೇಡಿ, ಏಕೆಂದರೆ ಅದು ಖಾಲಿ ಮನೆಯನ್ನು ಸೂಚಿಸುತ್ತದೆ. ಯಾರಾದರೂ ಇದ್ದಾರೆ ಎಂಬ ಅನಿಸಿಕೆ ಮೂಡಿಸಲು ಮನೆಯೊಳಗೆ ಲೈಟ್ ದೀಪ ಬೆಳಗಿಸಿ. ಡೋರ್ ಮ್ಯಾಟ್ಗಳ ಕೆಳಗೆ ಮನೆಯ ಬೀಗದ ಕೈ ಇಡುವುದನ್ನು ತಪ್ಪಿಸಿ. ಹೂವಿನ ಕುಂಡಗಳು ಅಥವಾ ಮೇಲ್ ಬಾಕ್ಸ್ಗಳಲ್ಲಿ ಇಡುವುದನ್ನು ತಪ್ಪಿಸಿ. ಇವು ಕಳ್ಳರು ಮೊದಲು ಹುಡುಕುವ ಸ್ಥಳಗಳು. ರಾತ್ರಿಯಲ್ಲಿ ಗಾಳಿ ಆಡಲು ನಿಮ್ಮ ಮನೆಯ ಬಾಗಿಲುಗಳು, ಕಿಟಕಿಗಳನ್ನು ತೆರೆದಿಡು ಇಡುವುದನ್ನು ತಪ್ಪಿಸಿ. ಬೇಸಿಗೆಯಲ್ಲಿ ಬೆಲೆ ಬಾಳುವ ವಸ್ತುಗಳನ್ನು ಮನೆಯೊಳಗೆ ಇಡುವುದನ್ನು ತಪ್ಪಿಸಿ. ಬ್ಯಾಂಕ್ ಲಾಕರ್ ಸೌಲಭ್ಯ ಬಳಸಿ. ಕಳ್ಳತನದ ಎಚ್ಚರಿಕೆ ಅಥವಾ ಒಳನುಗ್ಗುವಿಕೆ ಪತ್ತೆಗೆ ಆಧುನಿಕ ತಂತ್ರಜ್ಞಾನದ ಸಹಾಯ ಪಡೆಯಿರಿ. ಇಂಟ್ರೂಷನ್ ಡಿಟೆಕ್ಷನ್ನಂತಹ ವ್ಯವಸ್ಥೆಯಿಂದ ಮನೆ ಬಾಗಿಲುಗಳನ್ನು ಮೀಟಿದ ಕೂಡಲೇ ಎಚ್ಚರಿಕೆ ಪಡೆಯಬಹುದು. ಸಾಧ್ಯವಾದರೆ ನಮ್ಮ ಸ್ಥಳೀಯ ಪೊಲೀಸರ ನೆರೆಹೊರೆಯ ಕಾವಲು ಪಡೆಯನ್ನು ಸೇರಿಕೊಳ್ಳಿ. ಬನ್ನಿ, ನಾವು ನೀವು ಸೇರಿ ಒಂದು ಒಗ್ಗೂಡಿದ ಸಮುದಾಯವಾಗಿ ಇಂತಹ ಕಳ್ಳರನ್ನು ಹಿಮ್ಮೆಟ್ಟಿಸೋಣ. ನಮ್ಮ ನಗರವನ್ನು ಸುಭದ್ರಗೊಳಿಸೋಣ. ನಮಸ್ಕಾರ.